ಹಲೋ ಸ್ನೇಹಿತರೆ, welcome back to G S kitchen blogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತಲೇ ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ಡಿಸೈನ್ಸ್ಗಳನ್ನ ಮಾಡ್ಕೊಳ್ಳೋದಕ್ಕೆ ಅಂತ ನೋಡಿ, ಇಲ್ಲಿ ನಾನು ಬೇಬಿ ಕುಚ್ ನೀಡಲ್ಗೆ ಒಂದು ಸೈಡು ಎಪ್ಪತ್ತೈದು ಎಳೆ ಥ್ರೆಡ್ ಬರಬೇಕು, ಆ ರೀತಿ ಮಾಡ್ಕೊಂಡಿದ್ದೀನಿ. ಎರಡು ಸೈಡ್ ಅದು ಡಬಲ್ ಆದಾಗ ಏನಾಗುತ್ತೆ, ಒನ್ ಫಿಫ್ಟಿ ಸ್ಟ್ಯಾಂಡ್ಸ್ ಆಗುತ್ತೆ. ಈ ಥರ ನಾನು ಇಲ್ಲಿ ಥ್ರೆಡ್ಗಳನ್ನ ತೊಗೊಂಡಿದ್ದೀನಿ. ಮೊದಲನೇದಾಗಿ ನೋಡಿ, ಈ ರೀತಿ ಕ್ರೋಶದಿಂದ ಒಂದು ಹೋಲ್ನ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ನೀಡಲ್ಲಿ ಹಾಕ್ಬಿಟ್ಟು ಥ್ರೆಡ್ಗಳನ್ನ ಆಚೆ ತೊಗೊಂಬರ್ಬೇಕು. ಸ್ನೇಹಿತರೆ, ನಾವು ನಾರ್ಮಲಾಗಿ ಯಾವಾಗ್ಲೂ ಬೇಬಿ ಕುಚ್ಚುಗಳನ್ನ ಮಾಡ್ಕೋತಾ ಇರ್ತೀವಿ ಅಲ್ವಾ? ಸೊ ಇನ್ನು ಸ್ವಲ್ಪ ಚೆನ್ನಾಗಿ ಕಾಣಿಸೋ ಥರ ಯಾವ ರೀತಿ ಮಾಡ್ಕೋಬೋದು ಅಂತನ ಈ ವಿಡಿಯೋದಲ್ಲಿ ತಿಳಿಸ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ನೀಟಾಗಿ ಥ್ರೆಡ್ಗಳನ್ನೆಲ್ಲ ಎಳ್ಕೊಂಡು ನೋಡಿ, ಈ ಥರ ಒಂದು ನಾಟನ್ನ ಮಾಡ್ಕೋತಾ ಇದ್ದೀನಿ. ಅಂದರೆ ಕುಚ್ಚನ್ನು ಒಂದು ಮೂರರಿಂದ ನಾಲ್ಕು ಸರಿ ಗಂಟನ್ನು ಹಾಕೋಬೇಕಾಗತ್ತೆ. ಆಲ್ಮೋಸ್ಟ್ ನಾನು ಎಲ್ಲ ಡಿಸೈನ್ಸ್ಗೂ ಯಾವುದೇ ಕುಚ್ಚು ಹಾಕ್ಕೊಂಡ್ರು ಇದೇ ರೀತಿಯೇ ಗಂಟು ಹಾಕ್ಕೊಳ್ಳೋದು. ಇಲ್ಲಿ ತನಕ ಯಾವುದೇ ಒಂದು ಕುಚ್ಚು ಕೂಡ ಬಿಚ್ಚೋಗಿದೆ ಅಂತ ಯಾವುದೇ ಕಂಪ್ಲೇಂಟ್ ಬಂದಿಲ್ಲ. ಸೊ ಹಾಗಾಗಿ ನಾನು ಆಲ್ಮೋಸ್ಟ್ ಇದೇ ಥರ ನಾಟ್ ಮಾಡ್ಕೋತೀನಿ. ನೋಡಿ, ಈಗ ಗಂಟು ಹಾಕಿದ್ದಾಯ್ತಲ್ವ, ಒಂದು ಸ್ಮಾಲ್ ಸೈಜ್ದು ಬೀಡ್ ಹಾಕೋತಾ ಇದ್ದೀನಿ. ಬೀಡ್ ಹಾಕ್ಬಿಟ್ಟು ಮೇಲೆಗಡೆಯಿಂದ ನೋಡಿ ಈ ರೀತಿ ನೀಡಲ್ಲ ಹಾಕ್ಬಿಟ್ಟು ಥ್ರೆಡ್ನ ಆಚೆ ತೊಗೊಂಬರ್ಬೇಕು. ಇಲ್ಲಿ ನಾವು ಝರಿ ಥ್ರೆಡ್ನ ಯೂಸ್ ಮಾಡ್ಕೋಬೇಕಾಗುತ್ತೆ ಈ ರೀತಿ ಗಂಟನ್ನು ಹಾಕ್ಕೊಳ್ಳೋದಕ್ಕೆ. ಆಗ ನಾವು ಹಾಕ್ಕೊಂಡಿರೋಂಥ ಬೀಡ್ ನೋಡಿ ಈ ರೀತಿ ಮೇಲೆಗಡೆ ಫಿಕ್ಸ್ ಆಗುತ್ತೆ. ಸೊ ಇವಾಗ ನಾವೇನು ನಾಟ್ ಮಾಡ್ಕೊಂಡಿರ್ತೀವಲ್ಲ, ಅಲ್ಲಿ ಬೇಕಾದ್ರೂ ಈ ಕುಚ್ಚನ್ನು ನೀವು ಗಂಟು ಹಾಕ್ಕೋಬೋದು ಅಥವಾ ಲಾಕ್ ಮಾಡ್ಕೋಬೋದು. ಇಲ್ಲಾಂದರೆ ನಾವು ಕುಚ್ಚು ಹಾಕೊಳ್ಳೋದಕ್ಕೆ ಅಂತ ಸಿಲ್ಕ್ ಥ್ರೆಡ್ ಯೂಸ್ ಮಾಡಿರ್ತೀವಲ್ಲ, ಅಲ್ಲಿ ಕೂಡ ನಾವು ಇದನ್ನು ಲಾಕ್ ಮಾಡ್ಕೋಬೋದು. ಅಂದರೆ ಲಾಕ್ ಮಾಡೋದು ಅಂದರೆ ತುಂಬ ಎಳೆದು ಎಲ್ಲ ಮಾಡೋದಕ್ಕೆ ಹೋಗಬಾರ್ದು, ಇಲ್ಲಿ ಸಿಂಪಲ್ಲಾಗಿ ನಿಧಾನವಾಗಿ ಎಳ್ಕೋಬೇಕಷ್ಟೇ. ಈ ರೀತಿ ಹಾಕ್ಕೊಂಡು ನಮಗೆ ಕುಚ್ಚು ಯಾವ ಲೆಂತಿಗೆ ಬೇಕೋ ಆ ಲೆಂತಿಗೆ ನೋಡಿಕೊಂಡು ಥ್ರೆಡ್ಗಳನ್ನ ಕಟ್ ಮಾಡ್ಕೋಬೇಕಾಗತ್ತೆ. ಇದೇ ಥರ ನಾನಿಲ್ಲಿ ಇನ್ನೂ ಒಂದು ಕುಚ್ಚನ್ನು ಕಟ್ಟಿ ತೋರಿಸ್ತಿದ್ದೀನಿ ನೋಡಿ. ಡಿಸೈನ್ ನೋಡೋದಕ್ಕೆ ಈ ರೀತಿ ಕಾಣಿಸ್ತಾ ಇರುತ್ತೆ. ನೀವಿಲ್ಲಿ ಬೇಕಾದರೆ double colour thread, triple colour ಥ್ರೆಡ್ಡಿಂದನೂ ಕೂಡ ಈ ಒಂದು ಕುಚ್ಚನ್ನು ಮಾಡ್ಕೋಬೋದು. ಸೀರೆಗೆ ಹಾಕೊಂಡ್ರಂತೂ ಸ್ನೇಹಿತರೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಈಗ ಎರಡನೇ ಒಂದು ಕುಚ್ಚನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂತಲೂ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾವು ನಾನು ಆಗಲೇ ಹೇಳ್ದಾಗೆ ಬೇಬಿ ಕುಚ್ಚನ್ನೇ ಸಿಂಪಲ್ಲಾಗಿ ನಾವು ಯಾವ ರೀತಿ ಚೇಂಜ್ ಮಾಡಿ ಹಾಕ್ಕೋಬೋದು ಅಂತಲೇ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇರೋದು. ಸೊ ಹಾಗಾಗಿ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಡಿಸೈನ್ಸ್ಗಳನ್ನ ನೋಡ್ಕೊಳ್ಳಿ. ಇಲ್ಲೂ ಕೂಡ ಸೇಮ್ ನಾವು ಎಲ್ಲ ಕುಚ್ಚುಗಳನ್ನೂ ಯಾವ ರೀತಿ ಗಂಟು ಹಾಕೋತೀವಲ್ವ, ಅದೇ ಥರ ಒಂದು ಟೂ ಟೈಮ್ಸ್ ಅಥವಾ ತ್ರೀ ಟೈಮ್ಸ್ ಫಸ್ಟ್ ನಾಟನ್ನ ಮಾಡ್ಕೊಳ್ಳಿ. ನೋಡಿ, ಈ ಥರ ಒಂದು ತ್ರೀ ಟೈಮ್ಸ್ ಆದಮೇಲೆ ಇಲ್ಲಿ ನಾನು ಒಂದೇ ಒಂದು ಲೀಫ್ ಬೀಡನ್ನ ಹಾಕೋತಾ ಇದ್ದೀನಿ.
ಲೀಫ್ ಬೀಡ್ ಅಷ್ಟೇ ಅಲ್ಲ ಸ್ನೇಹಿತರೆ, ಇಲ್ಲಿ ನೀವು ಬೇಕಿದ್ದರೆ ಸ್ಮಾಲ್ ಸೈಜ್ ಇರೋವಂಥ ಯಾವುದಾದ್ರೂ ಬೀಡನ್ನ ಹಾಕೋಬೋದು. ಫ್ಲವರ್ ಬೀಡ್ ಇರ್ಬೋದು ಅಥವಾ ರೌಂಡ್ ಬೀಡ್ ಇರ್ಬೋದು ಅಥವಾ ಈ ರೀತಿ ಲೀಫ್ ಬೀಡ್ ಇರ್ಬೋದು, ಯಾವ ಬೀಡನ್ನ ಬೇಕಾದರೂ ಹಾಕೋಬೋದು. ಆದರೆ ನನ್ನ ಪ್ರಕಾರ ಈ ಲೀಫ್ ಬೀಡು ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ ಈ ಬೇಬಿ ಕುಚ್ಚಿಗೆ. ಸೊ ಹಾಗಾಗಿ ನಾನಿಲ್ಲಿ ಲೀಫ್ ಬೀಡನ್ನೇ ಯೂಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ಒಂದು ಎರಡು ಸರಿ ಗಂಟು ಹಾಕೊಂಬಿಟ್ಟು ಥ್ರೆಡ್ನ ಆಚೆ ತೊಗೊಂಬಂದು ಇದು ಕೂಡ ಅಷ್ಟೇ ನಮಗೆ ಯಾವ ಲೆಂತಿಗೆ ಬೇಕೋ ಆ ಲೆಂತಿಗೆ ಕುಚ್ಚನ್ನು ಕಟ್ ಮಾಡ್ಕೋಬೇಕಾಗತ್ತೆ. ಮತ್ತು ಆದಷ್ಟು ನಾವು ಹಾಕ್ಕೊಳ್ಳೋಂಥ ಬೀಡ್ಸು ಮಧ್ಯದಲ್ಲೇ ಇರಬೇಕು. ಆ ರೀತಿ ನೋಡಿಕೊಂಡು ಫಿಕ್ಸ್ ಮಾಡಿಕೊಂಡು ನಾವು ಈ ಬೀಡ್ಸ್ಗಳನ್ನ ಹಾಕೋಬೇಕಾಗತ್ತೆ. ಅದಾದಮೇಲೆ ಉದ್ದ ತುಂಡ ಇರೋವಂಥ ಥ್ರೆಡ್ಗಳನ್ನೆಲ್ಲ ಕಟ್ ಮಾಡ್ಕೋಬೇಕು. ಹಾಗೆಯೇ ಇಲ್ಲೊಂದು ಥ್ರೆಡ್ ಮಿಸ್ ಆಗಿದೆ ನೋಡಿ, ಇದನ್ನು ಕೂಡ ಕಟ್ ಮಾಡ್ಕೊಂಬಿಡೋಣ. ಸಮ್ಟೈಮ್ಸ್ ಈ ರೀತಿ ಆಗ್ತಾ ಇರುತ್ತೆ. ಸೊ ಅದನ್ನು ಅವಾಗಿಂದ ಅವಾಗಲೇ ನಾವು ಕ್ಲಿಯರ್ ಮಾಡ್ಕೊಂಬಿಡಬೇಕು, ಇಲ್ಲಾಂದರೆ ಮರ್ತೋಗ್ಬಿಡ್ತೀವಿ. ಈಗ ಸೇಮ್ ಇನ್ನೂ ಒಂದು ಕುಚ್ಚನ್ನು ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ಇದಕ್ಕಿಂತ ಇನ್ನೊಂದು ಸ್ವಲ್ಪ ಡಿಫ್ರೆಂಟಾಗಿ ಹಾಕೋತಾ ಇದ್ದೀನಿ. ಮೊದಲನೇದಾಗಿ ಈ ರೀತಿ ಕುಚ್ಚನ್ನು ಗಂಟನ್ನು ಹಾಕೋಬೇಕು. ಹಾಗೆಯೇ ಸ್ನೇಹಿತರೆ, ಇನ್ನು ಆಲ್ಮೋಸ್ಟ್ ನಾವು ಹಾಕ್ಕೊಳ್ಳೋವಂಥ ಕುಚ್ಚೆಲ್ಲನೂ ಇವ ಈ ಒಂದು ಡಿಸೈನಲ್ಲಿ ಸಿಂಪಲ್ಲಾಗೇ ಇದೆ. ಅಬ್ಸರ್ವ್ ಮಾಡಿದ್ರೇ ಸಾಕು, ಬೀಡ್ಸ್ಗಳನ್ನ ಯಾವ ರೀತಿ ನಾವು ಹಾಕ್ಕೋಬೋದು ಅಂತನ ಈ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಸೊ ಹಾಗಾಗಿ ನಾನು ಬೇರೆ ವಿಷಯನ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ವಿಡಿಯೋ ನೋಡ್ತಾ ಇದನ್ನು ಕೂಡ ಕೇಳಿಸ್ಕೊಂಬಿಡಿ. ಸ್ನೇಹಿತರೆ, ನಾನು ನನ್ನ ಒಂದು ಚಾನಲ್ ಮೂಲಕ ಆನ್ಲೈನಲ್ಲೇ ಬೀಡ್ಸ್ಗಳನ್ನ ಸೇಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಕೆಲವೊಬ್ಬರು ನನಗೆ ಕಮೆಂಟ್ ಮಾಡ್ತಾ ಇರ್ತಾರೆ, ನೀವು ಯಾವ ನೀಡಲ್ ತೊಗೊಂಡಿದ್ದೀರಾ, ಅಂದರೆ ಬೇಬಿ ಕುಚ್ಚು ಹಾಕೊಳ್ಳೋದಕ್ಕೆ ಯಾವ ನಂಬರ್ ನೀಡಲ್ ತೊಗೊಂಡಿದ್ದೀರಾ, ಏನು ಎತ್ತ ಅಂತ. ಹಾಗೆಯೇ ಬೀಡ್ಸ್ ಎಲ್ಲಿಂದ ತೊಗೊಂಬರ್ತೀರಾ, ನೀವು ಹಾಕ್ಕೊಳ್ಳೋಂಥ ಬೀಡ್ಸ್ ಜಾಸ್ತಿ ಕಲ್ಲರ್ ಹೋಗೋದಿಲ್ಲ, ಚೆನ್ನಾಗಿರುತ್ತೆ ಅಂತ ಕೂಡ ಕೇಳ್ತಾ ಇರ್ತೀರ. ಸೊ ಹಾಗಾಗಿ ನಾನು ಯಾವ ಮೆಟೀರಿಯಲ್ನ ಯೂಸ್ ಮಾಡ್ತೀನೋ ಅದನ್ನೇ ಸೇಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಂದು ವಾರದಲ್ಲಿ ನಾನು ಈ ಒಂದು ಕೆಲಸನ ಶುರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಇಷ್ಟ ಆಗುತ್ತೆ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆಯೇ ನೆಕ್ಸ್ಟ್ ವೀಕಿಂದ ನನ್ನ ಒಂದು ನಂಬರ್ ಕೂಡ ಹಾಕ್ತೀನಿ. ಯಾರಿಗಾದರೂ ಬೇಕಾದರೆ ನೀವು ವಾಟ್ಸಪ್ ಮುಖಾಂತರ ಆ ಬೀಡ್ಸ್ಗಳನ್ನ ಬುಕ್ ಮಾಡ್ಕೋಬೋದು. ಹಾಗೆಯೇ ಬಿಗಿನರ್ಸ್ಗೋಸ್ಕರ ಅಂತಲೇ ಬಿಗಿನರ್ಸ್ ಕಿಟ್ ಅಂತ ಕೂಡ ಮಾಡ್ತಾಯಿದ್ದೀನಿ. ಅದರಲ್ಲಿ ಅವ್ರಿಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಬಾರ್ದು ಅಥವಾ ಯಾವುದೇ ರೀತಿ ಗಜಿಬಿಜಿ ಆಗಬಾರ್ದು ಸ್ಟಾರ್ಟಿಂಗಲ್ಲೇ. ಸೊ ಆ ಥರ ನಾನು ಪ್ರತಿಯೊಂದನ್ನು ಅದರಲ್ಲಿ ಹಾಕ್ತಾಯಿದ್ದೀನಿ. ಅಂದರೆ ಒಂದು ತ್ರೀ ಟೈಪ್ಸ್ ನೀಡಲ್ಸು, ಅಂದರೆ ಬೇಬಿ ಕುಚ್ಚು ನೀಡಲ್ಸು, ಹಾಗೆಯೇ ಕ್ರೋಶ, ಒಂದು ಟ್ರಿಮ್ಮರು, ಗಮ್ಮು, ಬೀಡ್ಸ್ಗಳು ಮತ್ತು ಒಂದು ಎರಡು ಮೂರು ಥರ ಥ್ರೆಡ್ಡು, ಹಾಗೆಯೇ ಕುಚ್ಚನ್ನು ಗಂಟು ಹಾಕೊಳ್ಳೋದಕ್ಕೆ ಒಂದು ಗೋಲ್ಡ್ ಕಲರ್ ಝರಿ ಥ್ರೆಡು, ಹಾಗೆಯೇ ಇನ್ನೊಂದು ಸಿಲ್ವರ್ ಕಲರ್ ಝರಿ ಥ್ರೆಡು, ಇಷ್ಟನ್ನು ಅದರಲ್ಲಿ ಹಾಕಿ ಅದನ್ನು ಕೂಡ ಸೇಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾರಿಗಾದರೂ ಬೇಕಾದರೆ, ಇಂಟ್ರೆಸ್ಟ್ ಇದ್ದರೆ ನನಗೆ ಇವಾಗಿಂದನೇ ನೀವು ಕಮೆಂಟ್ ಮಾಡ್ಬೋದು ಬೇಕು ಅಂತ ಹೇಳಿ. ಸೊ ನಾನು ನನಗೆ ಏನಂದರೆ ಇನ್ನೊಂದಷ್ಟು ತೊಗೊಂಡು ಬರೋದಕ್ಕೆ ಒಂದು ಮೋಟಿವೇಶನ್ ಸಿಕ್ಕಾಗುತ್ತೆ. ಸೊ ಹಾಗಾಗಿ ಇವಾಗಲೇ ವಿಷಯನ ಹೇಳ್ತಾ ಇದ್ದೀನಿ. ನಾನು ಇದನ್ನು ಶುರು ಮಾಡಬೇಕು ಅಂತ ಅಂದ್ಕೊಂಡಿರೋ ನೆಕ್ಸ್ಟ್ ವೀಕು ಅಂದರೆ ನವರಾತ್ರಿ ಸ್ಟಾರ್ಟ್ ಆಗುತ್ತಲ್ಲ, ಆವಾಗ ನಾನು ಇದನ್ನೆಲ್ಲ ಪ್ರೋಸೆಸ್ನ ಮಾಡ್ಕೋತೀನಿ. ಇಷ್ಟು ದಿನ ನೀವು ಯಾವ ರೀತಿ ನನಗೆ ಸಪೋರ್ಟ್ ಮಾಡಿದ್ರೋ ಅದೇ ಥರ ಇನ್ನು ಮುಂದೆನೂ ಕೂಡ ಸಪೋರ್ಟ್ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ. ಬರೀ ಬಿಗಿನರ್ಸ್ಗಷ್ಟೇ ಅಲ್ಲ, ಯಾರಿಗೆಲ್ಲ ಬೀಡ್ಸ್ಗಳ ಬೇಕಾಗುತ್ತೆ ಪ್ರತಿಯೊಬ್ಬರು ಕೂಡ ನನಗೆ ಕಾಲ್ ಮಾಡಿ ಅಥವಾ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿಬಿಟ್ಟು ನಿಮಗೆ ಯಾವ ಥರ ಬೀಡ್ಸ್ ಬೇಕೋ ಅದನ್ನು ನೋಡಿಕೊಂಡು ಬುಕ್ ಮಾಡ್ಕೋಬೋದು. ಸ್ನೇಹಿತರೆ, ಹೀಗೆ ಮಾತಾಡ್ತಾ ನೋಡಿ ಈಗಾಗಲೇ ಎರಡು ಡಿಸೈನ್ನ ಕಂಪ್ಲೀಟ್ ಮಾಡ್ಕೋತಾ ಇದ್ದೀನಿ. ಅಂದರೆ ಈ ಒಂದು ಬೀಡನ್ನ ನೋಡಿ ನಾವು ಈ ರೀತಿ ನಾಟ್ ಹಾಕ್ಕೊಂಡಿರ್ತೀವಲ್ಲ ಅದ್ರ ಮಧ್ಯದಲ್ಲಿ ಹಾಕ್ಕೋಬೇಕಾಗತ್ತೆ. ಇದು ನಾನು ಆಗಲೇ ಸೀರೆಗೂ ಕೂಡ ಹಾಕಿ ಅಪ್ಲೋಡ್ ಮಾಡಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಈ ಒಂದು ಡಿಸೈನ್ ಕೂಡ. ಸೊ ಎಲ್ಲದನ್ನು ಇಲ್ಲಿ ಹಾಕಿರುವಂಥ ಪ್ರತಿಯೊಂದು ಡಿಸೈನೂ ನೀವು ಸೀರೆಗೆ ಹಾಕಿದ್ರೆ ತುಂಬ ಕ್ಯೂಟಾಗಿ ಚೆನ್ನಾಗಿ ಕಾಣಿಸೋವಂಥ ಡಿಸೈನೇ ಇಲ್ಲಿ ನಾನು ಹಾಕ್ತಾಯಿದ್ದೀನಿ. ಈಗ ಡಿಫ್ರೆಂಟಾಗಿ ಇನ್ನೂ ಒಂದು ಡಿಸೈನ್ನ ಮಾಡ್ತಾಯಿದ್ದೀನಿ ನೋಡಿ. ಇದು ಬಂದು ಐದನೇ ಡಿಸೈನ್ ಆಗಿರುತ್ತೆ ನೋಡಿ. ಕುಚ್ಚನ್ನ ಮಾಮೂಲಿಯಾಗಿ ನಾಟ್ ಹಾಕ್ಕೊಂಬಿಟ್ಟು ಒಂದು ಬೀಡ್ ಹಾಕ್ಕೊಂಡು ಮೇಲೆಗಡೆ ಈಗ ನಾನು ಆವಾಗಲೇ ಫಸ್ಟ್ ಒಂದು ಕುಚ್ಚನ್ನು ಯಾವ ರೀತಿ ಹಾಕಿದೆ ಅಲ್ವಾ, ಸೇಮ್ ಅದೇ ಥರನೇ ನೋಡಿ ಈ ರೀತಿ ಮೇಲೆ ಹಾಕ್ಕೋಬೇಕು ಬೀಡು. ಬೀಡ್ ಹಾಕ್ಕೊಂಡು ಈ ರೀತಿ ಸಿಲ್ಕ್ ಥ್ರೆಡ್ಗೆ ನಿಧಾನವಾಗಿ ಒಂದು ನಾಟನ್ನ ಮಾಡ್ಕೋಬೇಕಾಗತ್ತೆ ಅಥವಾ ಒಂದು ಲಾಕ್ ಮಾಡ್ಕೋಬೇಕು ನೋಡಿ ಈ ಥರ. ತುಂಬ ಎಳೆದು ಎಲ್ಲ ಮಾಡಬಾರ್ದು. ಅದಾದಮೇಲೆ ನಾವೇನು ಕುಚ್ಚನ್ನು ನಾಟ್ ಹಾಕ್ಕೊಂಡಿರ್ತೀವಲ್ಲ ಅದರೊಳಗಡೆಯಿಂದನೇ ಈ ರೀತಿ ನೀಡಲ್ಲಿ ಹಾಕಿ ಥ್ರೆಡ್ನ ಆಚೆ ತೊಗೊಂಬರ್ತಾಯಿದ್ದೀನಿ. ಆಚೆ ತೊಗೊಂಬಂದು ನಾಟ್ ಹಾಕ್ಕೊಂಡಿರ್ತೀವಲ್ಲ ಅದ್ರ ಕೆಳಗಡೆ ಸ್ವಲ್ಪ ಥ್ರೆಡ್ನ ಬಿಟ್ಟು ಈ ರೀತಿ ನೀಡಲ್ಲಿ ಹಾಕಿ ಥ್ರೆಡ್ನ ಆಚೆ ತೊಗೊಂಬರ್ಬೇಕು. ಆಚೆ ತಂದು ಇಲ್ಲಿ ಕೂಡ ಒಂದು ಸ್ಮಾಲ್ ಸೈಜ್ದು ಬೀಡ್ ಹಾಕೋತಾ ಇದ್ದೀನಿ ನೋಡಿ. ಈ ರೀತಿ ಬೀಡ್ ಹಾಕ್ಕೊಂಡು ಬೀಡ್ ಮಧ್ಯದಲ್ಲಿರೋ ಹಾಗೆ ನೋಡಿ ಈ ಥರ ಥ್ರೆಡ್ಗಳನ್ನೆಲ್ಲ ಇಟ್ಕೊಂಡ್ಬಿಟ್ಟು ಒಂದು ರೌಂಡ್ ಜರಿ ಥ್ರೆಡ್ನ ತೊಗೊಂಬರ್ತೀನಿ. ಅದಾದಮೇಲೆ ಬೀಡ್ ಒಳಗಡೆ ಅಂದರೆ ಬೀಡ್ ಹೋಲ್ ಇರುತ್ತಲ್ಲ ಅದರೊಳಗಡೆಯಿಂದ ನೀಡಲ್ಲಿ ಹಾಕಿ ಮತ್ತು ಈ ಜರಿ ಥ್ರೆಡ್ನ ಆಚೆ ತೊಗೊಂಬರ್ತೀನಿ. ಹೀಗೇ ಒಂದು ಟೂ ಟೈಮ್ಸ್ ನಾವು ಥ್ರೆಡ್ನ ಆಚೆ ತಂದು ಒಂದು ಲಾಕ್ನ ಮಾಡ್ಕೋಬೇಕು.
ಹಾಗೆಯೇ ಇನ್ನೂ ಒಂದು ಸರಿ ನಾವು ಲಾಕ್ನ ಮಾಡ್ಕೋಬೇಕಾಗುತ್ತೆ. ನೀವಂದರೆ ಸೀರೆಗೆ ಹಾಕೋತೀರ ಅಂದರೆ ಇನ್ನೂ ಒಂದು ಸರಿ ಲಾಕ್ ಮಾಡ್ಕೊಳ್ಳಿ, ಯಾಕಂದರೆ ಆ ನಾಟ್ ಅನ್ನೋದು ನಮಗೆ ತುಂಬ ಟೈಟಾಗಿದ್ದರೆ ಅಷ್ಟೇ ಕುಚ್ಚು ಬಿಚ್ಚೋಗ್ದಿರೋ ಇರುತ್ತೆ. ಸೊ ಹಾಗಾಗಿ ಒಂದು ತ್ರೀ ಟೈಮ್ಸ್ ನಾವು ಇಲ್ಲಿ ಲಾಕ್ನ ಮಾಡ್ಕೋಬೇಕಾಗುತ್ತೆ. ಅದಾದಮೇಲೆ ಕುಚ್ಚು ಲೆಂತ್ ನೋ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಕಟ್ ಮಾಡ್ಕೋಬೇಕು. ಫೈನಲಿ ನಮಗೆ ಕುಚ್ಚು ಅನ್ನೋದು ಈ ರೀತಿ ಬರುತ್ತೆ. ಇದೇ ಥರ ನಾವು ಫುಲ್ ಸ್ಯಾರಿನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಸ್ನೇಹಿತರೆ, ಇಲ್ಲಿ ನಾನು ಸಿಂಪಲ್ಲಾಗಿ ಹಾಕುವಂಥ ಒಂದು ಐದು ಥರ ಬೇಬಿ ಕುಚ್ಚು ಡಿಸೈನ್ನ ಹೇಳ್ಕೊಟ್ಟಿದ್ದೀನಿ. I hope ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೇ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.